ಹಾಯ್ ಗಾಯ್ಸ್, ನಮಸ್ತೆ, welcome back to my YouTube channel. ಈ ವ್ಲಾಗ್ನ ನಾನು ಮಧ್ಯಾಹ್ನದಿಂದ ಅಂದರೆ 12 ಗಂಟೆ ಮೇಲಿಂದ ಶುರು ಮಾಡ್ತಾಯಿದ್ದೀನಿ. ನಾನು ಬೆಳಗ್ಗೆಯಿಂದ ವೆಯ್ಟ್ ಮಾಡಿದೆ, ಬಿಸಿಲು ಬರುತ್ತೆ ಬಿಸಿಲು ಬರುತ್ತೆ, ಹೋಗೋಣ ಸ್ನಾನ ಮಾಡೋಣ ಅಂತ. ಬೆಳಗ್ಗೆಯಿಂದ ಬಿಸಿಲು ಬರಲೇ ಇಲ್ಲ, ಬಿಸಿ ನೀರು ಬರಲೇ ಇಲ್ಲ. ಸೊ ಪುನರ್ವಂಗೆ ಮಾತ್ರ ಸ್ಟೌವಲ್ಲೇ ಕಾಯಿಸಿ ಸ್ನಾನ ಮಾಡಿಸಿದ್ದಾಯಿತು. ನೋಡೋಣ ಲೇಟಾಗಿ ಮಾಡೋಣ ಅಂತ ಅಂದ್ಕೊಂಡು ವೆಯ್ಟ್ ಮಾಡಿದೆ, ಬಟ್ ಬರಲೇ ಇಲ್ಲ. ಆಮೇಲೆ ಇನ್ನೇನು ಮಾಡೋದು ಅಂತ ಹೋಗಿ ಹಂಗೆ ಬೆಚ್ಚಗಿರೋ ನೀರಲ್ಲೇ ಸ್ನಾನ ಮಾಡ್ಕೊಂಬಂದ್ವಿ. ಈ ಸೋಲಾರ್ದು ಇದೊಂದು ಡಿಸ್ಅಡ್ವಾಂಟೇಜ್ ಅಂತ ಅನಿಸುತ್ತೆ. ಒಳ್ಳೆ ಬಿಸಿಲಲ್ಲಿ ಬಿಸಿ ಬಿಸಿ ನೀರು ಬರ್ತಿರುತ್ತೆ, ಆ ಟೈಮಲ್ಲಿ ಬಿಸಿನೀರು ಅವಶ್ಯಕತೆಯೇ ಇರಲ್ಲ ನಮಗೆ. ಹಂಗಾಗಿ ತಲೆ ಸ್ನಾನ ಮಾಡಲಿಲ್ಲ, ಬರೀ ಮೈ ಸ್ನಾನ ಮಾಡಿಕೊಂಡು ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ ಇವಾಗ.
ಆದರೆ ಈ ಥರ ಮಳೆಗಾಲದಲ್ಲಿ ಮತ್ತು ಮೋಡ ಇರೋ ಟೈಮಲ್ಲಿ ಬಿಸಿ ನೀರು ಬೇಕು ಅಂತ ಅನಿಸುತ್ತೆ, ಬಟ್ ಬಿಸಿ ನೀರು ಬರಲ್ಲ. ಇದೊಂದು ಡಿಸ್ಅಡ್ವಾಂಟೇಜ್ ಅಂತ ನನಗನ್ನಿಸ್ತು.
ಇದೊಂದು ಡಿಸ್ಅಡ್ವಾಂಟೇಜ್ ಅಂತ ನನಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ ಅಂತ ಹೇಳ್ತಾ, ಇದರಲ್ಲೂ ಕೂಡ ಈ ವಿಡಿಯೋದಲ್ಲೂ ಪುನರ್ವೊಂದು ಫುಡ್ ರೊಟೀನ್ ಬಗ್ಗೆ ವಿಡಿಯೋ ಇರುತ್ತೆ. ಇನ್ಮೇಲಿಂದ ಮುಂಚೆನೇ ಹೇಳ್ದಂಗೆ ಎಲ್ಲ ವಿಡಿಯೋದಲ್ಲೂ ನಾನು ಪುನರ್ವೊಂದು ಫುಡ್ ರೊಟೀನ್ ವಿಡಿಯೋ ಆ್ಯಡ್ ಮಾಡೇ ಮಾಡಿರ್ತೀನಿ. ಹಾಗಾಗಿ ಮಿಸ್ ಮಾಡದೆ ನೋಡಿ. ಅವನಿಗೆ ಅಂತ ನಾನೇನು ಸ್ಪೆಷಲ್ಲಾಗಿ ಏನು ಮಾಡಿ ಮಾಡಿ ಏನು ಕೊಡ್ತಾ ಇಲ್ಲ ಇವಾಗ, ಯಾಕಂದರೆ ಬೆಳೀತಾ ಇದ್ದಾನೆ ದೊಡ್ಡ ಹುಡುಗ ಇವಾಗ ಅವನು, ಸಣ್ಣ ಮಗು ಅಲ್ಲ.
6 ಮಂತ್ ಕಂಪ್ಲೀಟ್ ಆದಮೇಲಂತೂ ಅವನಿಗೆ ಎಲ್ಲ ಅವನಿಗೆ ಅಂತಲೇ ಸಪ್ರೇಟ್ ಸಪ್ರೇಟ್ ಪ್ರತಿಯೊಂದೂ ಬೇರೆ ಬೇರೆ ಮಾಡಿ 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 ದಿನಕ್ಕೆ ಒಂದೊಂದು ಥರ ವೆರೈಟಿ ವೆರೈಟಿಯಾಗಿ ಮಾಡಿ ಮಾಡಿ ಕೊಡ್ತಾಯಿದ್ದೆ.
ಸೊ ನಾವೇನೇನು ತಿಂತೀವಿ ಅದೆಲ್ಲದನ್ನು ಇವಾಗ ಈ ವಯಸ್ಸಿಗೆ ಅವರೆಲ್ಲ ತಿನ್ನಬೇಕು. ಆ ಒಂದು ಕಾರಣಕ್ಕೋಸ್ಕರ
ಬಟ್ ಈಗ ಬೆಳೆಯೋ ಮಕ್ಕಳಿಗೆ ನಾವು ಆದಷ್ಟು ನಾವೆಲ್ಲ ಇವಾಗ ಏನೇನು ಪ್ರತಿದಿನ ನಾವೇನೇನು ತಿಂತೀವಿ ಅದೆಲ್ಲದನ್ನು ಮಕ್ಕಳು ತಿನ್ನೋ ಹಂಗೆ ಆಗಬೇಕು. ಬರೀ ಪ್ಯೂರಿನೇ ಕೊಡೋದಲ್ಲ. ಸೊ ಆ ಥರ ಮಾಡ್ಕೊಳ್ಳೋಕ್ಕಾಗಲ್ಲ. ಹಾಗಾಗಿ ಎಲ್ಲ ಥರದ್ದನ್ನು ಮಕ್ಕಳು ತಿನ್ನೋ ಥರ ಹಂಗಾಗಬೇಕು. ಹಾಗಾಗಿ ನಾನು ಅವನಿಗೆ ನಾವೇನೇನು ತಿಂತೀವಿ ಅದೆಲ್ಲದನ್ನು ಕೊಡ್ತಾಯಿದ್ದೀನಿ ಇವಾಗ.
ಆಮೇಲೆ ಇನ್ನೊಂದು ಇಂಪಾರ್ಟೆಂಟ್ ವಿಷಯ ಏನಂತಂದರೆ, ಪುನರ್ವನ್ ಜೊತೆ ನಿಮ್ಮ ಮಕ್ಕಳನ್ನ ಕಂಪೇರ್ ಮಾಡ್ಕೊಳ್ಳೋಕ್ಕೆ ಹೋಗಬೇಡಿ. ಪುನರ್ವನ್ ಜೊತೆ ಅಂತ ಅಲ್ಲ, ಬೇರೆ ಯಾವ ಮಕ್ಕಳ ಜೊತೆನೂ ನಿಮ್ಮ ಮಕ್ಕಳನ್ನ ಕಂಪೇರ್ ಮಾಡ್ಕೊಳ್ಳೋಕ್ಕೆ ಹೋಗಬೇಡಿ. ಈ ನೋಡಿ, ಈ ಮಗು ಎಷ್ಟು ಚೆನ್ನಾಗಿ ತಿಂತಾಯಿದೆ, ಕೊಟ್ಟಿದ್ದೆಲ್ಲ ತಿನ್ನುತ್ತೆ, ನನ್ನ ಮಗು ಯಾಕೆ ತಿಂತಾಯಿಲ್ಲ, ನನ್ನ ಮಗು ಯಾಕೆ ಇಷ್ಟು ಸಣ್ಣ ಇದೆ, ನಾ ಏನೇ ಮಾಡೋದು ತಿಂತಾ ಇಲ್ವಲ್ಲ ಅಂತ ತಲೆ ಕೆಡಿಸ್ಕೊಳ್ಳೋಕೆ ಹೋಗಲೇಬೇಡಿ. ಯಾಕೆ ಅಂತ ಅಂದರೆ ಮಕ್ಕಳು ಕೆಲವು ಹಾಗೆ ಇರ್ತವೆ, ಅವು ಏನೂ ಮಾಡೋಕ್ಕಾಗಲ್ಲ. ಅವರಾಗೆ ಅವರೇ ನಾನು ತಿನ್ನಬೇಕು ಅಂತ ಅವ್ರಿಗೆ ಅನಿಸೋವರೆಗೂ ಅವರು ತಿನ್ನಲ್ಲ. ಸೊ ಏನೂ ಮಾಡೋಕ್ಕಾಗಲ್ಲ ಅಂತ ಮಕ್ಕಳಿಗೆ. ಇದು ಪುನರ್ವೊಂದು ಬೆಳಿಗ್ಗೆ ತಿಂಡಿ ಲೆಮನ್ ರೈಸ್ ಮಾಡಿದ್ದೆ, ಮತ್ತು ರವೆ ದೋಸೆ ಮಾಡಿದ್ದೆ. ಪುನರ್ವಂಗೆ ನಾನು ಲೆಮನ್ ರೈಸೇ ಕೊಟ್ಟೆ, ಅದನ್ನೇ ತಿಂತಾ ಇದ್ದಾನೆ. ಅವನು ಇದರಲ್ಲಿ ಕಡಲೆ ಬೀಜ ಇದೆಯಾ ಅಂತ ಕಡಲೆ ಬೀಜ ಹುಡ್ಕೋದಕ್ಕೆ ನೋಡ್ತಾ ಇದ್ದ. ಮತ್ತು ಇದು ಮಧ್ಯಾಹ್ನ ಅವನಿಗೆ ಊಟ ಮಾಡಿಸೋಣ ಅಂತ ನಾನು ಸ್ನಾನ ಎಲ್ಲ ಮುಗಿಸಿ ಪೂಜೆ ಎಲ್ಲ ಆಮೇಲೆ ಮಾಡ್ಕೊಂಡ್ರಾಯ್ತು. ಫಸ್ಟ್ ಅವನಿಗೆ ಊಟ ಮಾಡಿಸ್ಬಿಡೋಣ, ಯಾಕಂದರೆ ಆಗಲೇ 1 ಗಂಟೆ ಆಗಿತ್ತು ಟೈಮು. ಸೊ 1 ಗಂಟೆ ಒಳಗೆ ಊಟ ಮಾಡಿಸ್ಬಿಡೋಣ ಅಂತೇಳಿ ಊಟ ಮಾಡಿಸ್ತಾ ಇದ್ದೆ. ಕೆಲವು ಮಕ್ಕಳು ಹೇಗೆ ಅಂತ ಅಂದರೆ, ಏನಾದರೂ ಮರ್ಸಿದ್ರೆ, ಏನಾದರೂ ಅವ್ರ ಮೈಂಡನ್ನ
ಡೈವರ್ಟ್ ಮಾಡಿದ್ರೆ, ಒಂಚೂರು ಖುಷಿ ಪಡಿಸಿದ್ರೆ ಆರಾಮಾಗಿ ತಿನ್ಕೊಂಬಿಡ್ತಾರೆ. ಇನ್ನು ಕೆಲವು ಮಕ್ಕಳು ಏನು ಮಾಡಿದ್ರು ಏನು ಮಾಡಿಲ್ಲ ಅಂದರೂ ಆರಾಮಾಗಿ ತಿನ್ಕೊಂಬಿಡ್ತವೆ. ಇನ್ನು ಕೆಲವು ಮಕ್ಕಳು ನಾವು ತಿಪ್ಪರ್ಲಾಗ ಹಾಕಿದ್ರೂ ತಿನ್ನಲ್ಲ. ಅಂಥ ಮಕ್ಳಿಗೆ ನಾವು ಏನೂ ಮಾಡೋಕ್ಕಾಗಲ್ಲ. ಆ ಒಂದು ಕಾರಣಕ್ಕೋಸ್ಕರ ನಾನು ಹೇಳ್ತಾ ಇರೋದು. ಅಯ್ಯೋ ಇವ್ನು ನೋಡಿದ್ರೆ ಈ ಥರ ಕೂತ್ಕೊಂಡು ತಿಂತಾನೆ, ನನ್ನ ಮಗು ತಿನ್ನಲ್ಲ, ಈ ಥರ ಎಲ್ಲ ಅಂದ್ಕೊಳ್ಳೋಕ್ಕೆ ಹೋಗಬೇಡಿ. ಅದೆಲ್ಲ ಒಂದೊಂದು ಏಜು ಸರಿ ಹೋಗುತ್ತೆ ನನ್ನ ಪ್ರಕಾರ. ಯಾಕೆ ಅಂತಂದರೆ ಎಕ್ಸಾಂಪಲ್ ನಾನು ಪುನರ್ವನ ವಯಸ್ಸಲ್ಲಿ ಸಿಕ್ಕಾಪಟ್ಟೆ ಹಿಂಸೆ ಕೊಟ್ಟಾಕ್ಬಿಟ್ಟಿದ್ದೀನಿ ಊಟ ತಿಂಡಿ ಮಾಡೋ ವಿಷಯದಲ್ಲಿ. ಒಂಚೂರು ನೆಟ್ಟಗೆ ತಿಂತಾಯಿರಲಿಲ್ಲ ನಾನು. ಸುಮ್ಮನೆ ಬಾಯಲ್ಲಿ ಹಾಕಿದ್ರೆ, ಒಂದು ತುತ್ತು ಹಾಕಿದ್ರೆ ಗಂಟೆಗಟ್ಟಲೆ ಬಾಯಲ್ಲೇ ಇಟ್ಕೊಂಡು ಕೂತಿರ್ತಿದ್ನಂತೆ. ಹಂಗಾಗಿ ಈಗ ನಾನು ಹೆಂಗ್ಲ ಆರಾಮಾಗಿ ತಿಂತೀನಲ್ಲ, ಸೊ ಹಂಗಾಗಿ ಹೇಳ್ತಾ ಇದ್ದೀನಿ ಅಷ್ಟೆ. ಅದೆಲ್ಲ ಒಂದು ಏಜ್ ಕ್ರಾಸ್ ಆದಮೇಲೆ ಮಕ್ಕಳು ಅವ್ರಾಗ ಅವರೇ ತಿಂತಾರೆ. ಅವ್ರಾಗ ಅವ್ರ ಮನ್ಸು ಮಾಡಬೇಕಷ್ಟೇ. ಓ ನಂಗೆ ಹೊಟ್ಟೆ ಹಸಿತಿದೆ, ನಂಗೆ ಅದು ಬೇಕು, ನಾನು ತಿನ್ನಬೇಕು ಅಂತ ಮಕ್ಳಿಗೆ ಅನ್ಸಿದ್ರೆ ತಿಂತವೆ. ಇಲ್ಲ ಅಂದರೆ ನಾವು ಏನೇ ಮಾಡಿದ್ರೂ, ನಾವು ಎಂಥ ವೆರೈಟಿ ವೆರೈಟಿ ಮಾಡಿ ಕೊಟ್ರೂ, ಎಷ್ಟು ಕಲರ್ಫುಲ್ಲಾಗಿ ಮಾಡಿಕೊಟ್ರು, ಎಷ್ಟು ಡಿಸೈನ್ ಡಿಸೈನ್ ಮಾಡಿಕೊಟ್ರು ಫುಡ್ನ ಮಕ್ಕಳು ತಿನ್ನಲ್ಲ. ಬಟ್ ಕೆಲವು ಮಕ್ಕಳು ಸ್ವಲ್ಪ ಚೆನ್ನಾಗಿದೆ, ನೋಡೋದಕ್ಕೆ ಚೆನ್ನಾಗಿದೆ, ಡಿಫ್ರೆಂಟಾಗಿದೆ, ಇದೇನೋ ಸ್ವಲ್ಪ ಕಲರ್ಫುಲ್ಲಾಗಿದೆ ಅಂತ ಅನ್ಸಿದ್ರೆ ಕೆಲವು ಮಕ್ಕಳು ತಿಂದ್ಬಿಡ್ತವೆ. ಬಟ್ ಇನ್ನು ಕೆಲವು ಮಕ್ಕಳು ಏನೇ ಮಾಡಿದ್ರು ಅವು ತಿನ್ನೋದಕ್ಕೆ ರೆಡಿ ಇರಲ್ಲ. ಬಾಯಿನ ಆ ಅಂತ ಕೂಡ ಮಾಡಲ್ಲ. ಆ ಥರ ಮಕ್ಕಳು ಕೂಡ ಇರ್ತಾರೆ. ಅಂಥವಕ್ಕೆಲ್ಲ ಏನೂ ಮಾಡೋಕ್ಕಾಗಲ್ಲ, ಸಹಿಸ್ಕೋಬೇಕು ಎಲ್ಲದನ್ನು ಅಷ್ಟೇ. ಸೊ ನಾನು ಒಂದು ಸಲ ತುಂಬ ಒಂದು 3-4 ತಿಂಗಳೇ ಆಯಿತು ಅಂತ ಅನಿಸುತ್ತೆ, ಒಂದು ವೀಡಿಯೋ ಮಾಡಿದ್ದೆ. ಊಟ ತಿಂಡಿ ಮಾಡ್ತಿಲ್ಲ ಅಂದರೆ ಮಕ್ಕಳು ಈ ಥರ ಮಾಡಿ ಅಂತ ಒಂದು ವೀಡಿಯೋ ಮಾಡಿದ್ದೆ. ಅದು ಕೆಲವರಿಗಷ್ಟೇ ವರ್ಕ್ ಆಗುತ್ತೆ, ಬಟ್ ಎಲ್ಲ ಮಕ್ಕಳಿಗೂ ಅದು ವರ್ಕ್ ಆಗಲ್ಲ. ಅದು ನನಗೆ ಕ್ಲಿಯರ್ ಆಯಿತು. ಅದು ವಿಡಿಯೋ ನೋಡಿಲ್ಲ ಅಂತಂದರೆ ನೋಡಿ, ನನ್ನ ಚಾನಲ್ ಇರುತ್ತೆ. ನಾನು ನೋಡಿಬಿಟ್ಟು ನೆನಪಾದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಆ ವಿಡಿಯೋದು ಲಿಂಕ್ನ ಹಾಕಿರ್ತೀನಿ. ಮರ್ತೋದ್ರೆ ನೀವೇ ಹೋಗಿ ಚಾನಲಲ್ಲಿ ಹುಡುಕಿ, ಖಂಡಿತ ವಿಡಿಯೋ ಸಿಗುತ್ತೆ. ಏನೇನು ಟಿಪ್ಸ್ನ ನಾವು ಫಾಲೋ ಮಾಡಿದ್ರೆ ಮಕ್ಕಳು ತಿನ್ನಬಹುದು ಅನ್ನೋದು ಒಂದು ಐಡಿಯಾ ಸಿಗುತ್ತೆ ನಿಮಗೂ. ರೆಗ್ಯುಲರಾಗಿ ನನ್ನ ವೀಡಿಯೋಸ್ನ ನೋಡ್ತಾ ಇರೋರು ನೋಡಿರ್ತೀರ. ಸೊ ರೀಸೆಂಟಾಗಿ ನನ್ನ ಚಾನಲ್ಗೆ ಬಂದಿರೋರಾದರೆ ನೋಡಿರಲ್ಲ, ಹಾಗಾಗಿ ಹೇಳಿದೆ. ಇದು ಪುನರ್ವಂದು ಮಧ್ಯಾಹ್ನದ್ದು ಊಟ, ಅನ್ನ ಸಾಂಬಾರು, ಸಂಡಿಗೆ ಮತ್ತು ಒಂದು 3 ಪೀಸ್ ಮಾವಿನ ಹಣ್ಣನ್ನು ಈ ಥರ ಕ್ಯೂಬ್ಸ್ ಥರ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಇಟ್ಟಿದ್ದೀನಿ.
ಎಲ್ಲಿ?
ಅಲ್ಲೇ ಕೂತ್ಕೋತೀಯಾ? ಕೂತ್ಕೋ.
ಕೈಯಲ್ಲಿ ಏನು ಮುಟ್ಬಿಡ್ಬೇಡ.
ಹ್ಮ್.
ಚಪಾತಿಯಲ್ಲಿದ್ದು.
ಅಲ್ಲಿ ನೀನೇನು ಸ್ಲಿಪ್ಪರ್ ಮುಟ್ಟಿದ್ಯಾ? ನೀ ಏನು ಮುಟ್ಟಂಗಿಲ್ಲ, ಕೂತ್ಕೋ ಅಲ್ಲೇ. ಏನು ಕೊಡಲ್ಲ ನಿಂಗೆ, ನಾನೇ ತಿನ್ನಿಸ್ತೀನಿ ಎಲ್ಲ.
ಅವಳೆ ತಿನ್ನಿಸ್ತಾಳೆ, ಕೂತ್ಕೋ ನೀನು.
ಪುನರ್ವಂಗೆ ಈ ಥರ ಊಟದ ಜೊತೆ ಹಪ್ಪಳ, ಸಂಡಿಗೆ, ಫ್ರೂಟ್ಸು ಈ ಥರ ಎಲ್ಲ ಕೊಟ್ಟರೆ ಅವನಿಗೆ ಇಷ್ಟ ಆಗುತ್ತೆ. ಹಾಗಾಗಿ ಜೊತೆ ಜೊತೆಗೆ ಸ್ವಲ್ಪ ಆ್ಯಡ್ ಮಾಡ್ತಾಯಿರ್ತೀನಿ. ಅದೊಂದು ತುತ್ತು ಇದೊಂದು ತುತ್ತು ಅಂತ ಕೊಟ್ಟರೆ ಅವನು ಆರಾಮಾಗಿ ತಿಂತಾನೆ. ಒಂದ್ಸಲ ಹಪ್ಪಳ ಹಾಕಿದ್ರೆ ಇನ್ನೊಂದು ಸಲ ಊಟ ಹಾಕ್ತೀನಿ, ಇನ್ನೊಂದು ಸಲ ಮ್ಯಾಂಗೋ ಹಾಕ್ತೀನಿ, ಈ ಥರ.
ಅದೊಂದು ಇದೊಂದು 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 ಮಾಡಿಕೊಟ್ರೆ ಅವನು ಆರಾಮಾಗಿ ಒಂದು ಕಡೆ ಕೂತ್ಕೊಂಡು ಊಟ ಮಾಡ್ಕೊತಾನೆ. ಬಟ್ ಎಲ್ಲ ಸತಿನೂ ಹೀಗೆ ಅವ್ನು ಕೂತ್ಕೊಂಡು ಊಟ ಮಾಡಲ್ಲ. ಸಮ್ಟೈಮ್ಸ್ ಮನೆಯೆಲ್ಲ ಓಡಾಡಿಸ್ತಾನೆ. ಅವನಿಗೆ ಹೊಟ್ಟೆ ಹಸಿವಾಗಿಲ್ಲ, ಅವ್ನಿಗೆ ಒಂಚೂರು ಆ ಫುಡ್ಡಲ್ಲಿ ಇಂಟ್ರೆಸ್ಟ್ ಇಲ್ಲ ಅಂತಂದರೆ ಸ್ವಲ್ಪ ಮನೆಯೆಲ್ಲ ಓಡಾಡಿಸ್ತಾನೆ. ಮೋಸ್ಟ್ಲಿ ಇವತ್ತು ನನಗೆ ಇಷ್ಟ ಆಯ್ತೇನೋ ಮತ್ತು ಹೊಟ್ಟೆ ಹಸಿವಾಗಿತ್ತೇನೋ ಗೊತ್ತಿಲ್ಲ, ಒಂದು ಕಡೆ ಕೂತ್ಕೊಂಡು ಅದು ಫುಲ್ ಊಟ ಕಂಪ್ಲೀಟ್ ಆಗೋವರೆಗೂ ಒಂದು ಕಡೆಯೇ ಕೂತ್ಕೊಂಡು ಆರಾಮಾಗಿ ಊಟ ಮಾಡಿಕೊಂಡು ಎದ್ದ. ಆಮೇಲೆ ಊಟ ಮಾಡ್ಕೊಂಡಾದಮೇಲೆ ಅವನಷ್ಟಕ್ಕೆ ಅವ್ನು ಆಟಾಡೋಕೆ ಹೋದ. ನಾನು ಆದಷ್ಟು ಅವನ್ನ ಊಟ ಮಾಡಿಸಿದ್ಮೇಲೆ ಒಂದು ಕಾಲು ಗಂಟೆ ಆದರೂ ಬಿಡಬೇಕು ಆಟಾಡೋಕ್ಕೆ. ತಕ್ಷಣ ಮಲಗಿಸ್ಬಾರ್ದು ಅಂತ ಟ್ರೈ ಮಾಡ್ತಾಯಿದ್ದೀನಿ. ತಕ್ಷಣ ಮಲ್ಕೊಳ್ಳೋದು ಒಳ್ಳೆಯದಲ್ಲ. ಹಾಗಾಗಿ ನಾನು ಆದಷ್ಟು ಅವನಿಗೆ 1 ಗಂಟೆ ಒಳಗೆ ಊಟ ಮಾಡಿಸಿ 1:15 1:30ಗೆಲ್ಲ ನಿದ್ದೆ ಮಾಡಿಸ್ಬಿಡ್ಬೇಕು ಅಂತ ಟ್ರೈ ಮಾಡ್ತೀನಿ. ಬಟ್ ಅದು ಆಗಲ್ಲ, ಒಂದು ಸ್ವಲ್ಪ ಏರುಪೇರು ಆಗಿಬಿಡುತ್ತೆ.
ಬಿತ್ತು ಬಿತ್ತು ತಲೆ ಮೇಲೆ ಬೀಳುತ್ತೆ, ತಲೆ ಮೇಲೆ ಬೀಳುತ್ತೆ, ಬೀಳುತ್ತೆ ಬೀಳುತ್ತೆ ತಲೆ ಮೇಲೆ. ಸುಡಲ್ಲ, ನಿಂಗೆ ಗೊತ್ತು. ಸ್ಲಿಪ್ಪರ್ ಒಳಗಡೆ ಹಾಕೊ ಬಂದಿದೆಯಲ್ಲ ಈಗ ಮಾಮಿ.
ಆಮೇಲೆ ಅವನಿಗೆ ಊಟ ಮಾಡಿಸಾದ್ಮೇಲೆ ದೇವ್ರ ಪೂಜೆ ಮಾಡೋಣ ಅಂತ ಅಂದ್ಬಿಟ್ಟು ಬಂದೆ. ಆ್ಯಕ್ಚುಲಿ ಇದು ಶುಕ್ರವಾರದ ವ್ಲಾಗ್, ಹಾಗಾಗಿ ನಾನು ದೇವ್ರ ಮನೆಗೆ ಹೋದಾಗೆಲ್ಲ ಅವನು ನನ್ನ ಜೊತೆ ಜೊತೆಲೇ ಬಂದುಬಿಡ್ತಾನೆ. ಅವನು ದೇವ್ರ ಮನೆಗೆ ಬಂದರೆ ನಾನು ಯಾವುದೇ ಕಾರಣಕ್ಕೂ ನಾನು ಅವನ್ನ ಅವಾಯ್ಡ್ ಮಾಡಲ್ಲ. ಅವನು ಅಲ್ಲಿ ಗಂಧದ ಕಡ್ಡಿ ಕೊಡು ಅಂತ ಕೇಳ್ತಾನೆ, ನಾನು ಹೂ ಮುಡಿಸ್ತೀನಿ ಅಂತ ಕೇಳ್ತಾನೆ, ನನಗೆ ಕುಂಕುಮ ಕೊಡು ಅಂತಾನೆ, ಅದು ಕೊಡು ಇದು ಕೊಡು ಅಂತ ಸುಮ್ಮನೆ ಕೇಳ್ತಾ ಇರ್ತಾನೆ. ಅಂದರೂ ನಾನು ಅವನ್ನ ಬಿಟ್ಟು ದೂರ ಇಡಿಸಿ ನಾನು ಪೂಜೆ ಮಾಡಲ್ಲ. ಯಾಕಂದರೆ ಇದೆಲ್ಲ ಅವ್ನು ನೋಡಬೇಕು. ನೋಡ್ತಾ ನೋಡ್ತಾ ಅವನಿಗೂ ಕೂಡ ದೇವರು ಭಯ ಭಕ್ತಿ ಅನ್ನೋದು ಬರಬೇಕು. ಅದು ಈ ವಯಸ್ಸಿಂದನೇ ಅವನಿಗೆ ದೇವ್ರ ಪೂಜೆ ಮಾಡಬೇಕು, ಸ್ನಾನ ಆದಮೇಲೆ ನಾನು ದೇವ್ರ ಪೂಜೆ ಮಾಡಬೇಕು, ದೀಪ ಹಚ್ಚಬೇಕು, ಅದೊಂದು ಸಂಸ್ಕಾರ ಅವನಿಗೆ ಬರಲಿ ಅನ್ನೋದು ನನ್ನ ಆಸೆ. ಅವ್ನು ಮುಂದೆ ಅದು ಹೆಂಗೆ ಬೆಳೀತಾನೋ ಗೊತ್ತಿಲ್ಲ, ಬಟ್ I hope ಈಗಲಿಂದನೇ ಅದೆಲ್ಲ ಒಂಚೂರು ಅವ್ನು ನೋಡ್ತಾ ಇದ್ದರೆ ಅದು ಬಂದುಬಿಡುತ್ತೆ. ದೊಡ್ಡವನಾದ್ಮೇಲೂ ಅದೇ ಕಂಟಿನ್ಯೂ ಆಗುತ್ತೆ ಅನ್ನೋ ಒಂದು ನಂಬಿಕೆ ಮೇಲೆ ನಾನು ಅದೆಲ್ಲದನ್ನು ಅವ್ನ ಮುಂದೆನೇ ಮಾಡ್ತೀನಿ. ನಾನು ಯಾವತ್ತೂ ಅವನನ್ನು ದೇವ್ರ ಮನೆಗೆ ಬಂದರೆ ಅದು ಮುಟ್ಟಬೇಡ, ಇದು ಮುಟ್ಟಬೇಡ, ಹೋಗಾಚೆ ಅಂತ ನಾನು ಯಾವತ್ತೂ ಅವನ್ನ ಗದ್ರಲ್ಲ. ಅವ್ನು ಏನು ಮುಟ್ತಾನೋ ಮುಟ್ಟಲಿ, ನಾನು ಅದನ್ನು ಇದೇನೂ ಮಾಡೋದೇ ಇಲ್ಲ. ಅವನು ಕುಂಕುಮ ಕೇಳಿದ್ರೆ ಕುಂಕುಮನೂ ಕೊಡ್ತೀನಿ, ಗಂಧದ ಕಡ್ಡಿ ಕೇಳಿದ್ರೆ ಗಂಧದ ಕಡ್ಡಿನೂ ಕೊಡ್ತೀನಿ. ಅವ್ನು ಏನು ಕೇಳ್ತಾನೋ ಅದನ್ನು ಕೊಟ್ಟು ಅವನ ಜೊತೆ ಕೂರಿಸ್ಕೊಂಡು ಮಾಡಿಸ್ತೀನಿ. ಅವನಿಗೆ ತೊಗೊಂಡೋಗಿ ಹೂವು ಹಾಕು ಅಂತ ಕೊಟ್ಟರೆ ಅವನೇ ತೊಗೊಂಡು ಹೂವು ಹಾಕ್ತಾನೆ. ಈ ಥರ ದೇವರು ಪೂಜೆ ಭಯ ಭಕ್ತಿ ಅನ್ನೋದು ಬರೀ ಹೆಣ್ಮಕ್ಳಿಗಿದ್ರೆ ಸಾಲದು, ಗಂಡು ಮಕ್ಳಿಗೂ ಕೂಡ ಬೇಕು. ಅದೆಲ್ಲ ಒಂದು ಸಂಸ್ಕಾರ ಚಿಕ್ಕ ವಯಸ್ಸಿಂದನೇ ಬೇಕು. ಆ ದೇವ್ರ ಮೇಲೆ ಒಂದು ಭಯ ಅನ್ನೋದು ಇರಬೇಕು ನನ್ನ ಪ್ರಕಾರ. ಇವನಿಗೆ ಅಂತಲ್ಲ, ಯಾರಿಗೇ ಆದರೂ ಅಷ್ಟೇ, ದೇವ್ರ ಮೇಲೆ ಓ ಇದು ನಾನು ಮಾಡಿದ್ರೆ ದೇವರಿಂದ ನನಗೇನೋ ಆಗುತ್ತೆ ಅನ್ನೋದೊಂದು ಭಯ ಮಕ್ಕಳಲ್ಲಿ ಇರಬೇಕು ಆ್ಯಕ್ಚುಲಿ.
ನಾನು ಅವ್ನಿಗೆ ಯಾವಾಗಲೂ ಹೇಳ್ತಾ ಇರ್ತೀನಿ, ಅವನೇನಾದರೂ ತಪ್ಪು ಮಾಡಿದ್ರೆ ನಂಗೆ ಬಸಪ್ಪ ಮಾಮಿಗೆ ಹೇಳ್ತೀನಿ, ಬಂದು ನಿಂಗೆ ಗುದ್ದುತ್ತೆ, ಕೆಂಡ ಸುಡುತ್ತೆ ಅಂತ ಹೆದರ್ಸಿರ್ತೀನಿ ಅವನಿಗೆ. ನಾವೇನಾದರೂ ತಪ್ಪು ಮಾಡಿದ್ರೆ ಅದು ವಾಪಸ್ ನಮಗೂ ಹೇಳ್ತಾನೆ. ಮಣಿ ಏನಾದರೂ ಮೊಬೈಲ್ ನೋಡ್ತಾ ಕೂತಿದ್ರೆ ಬಂದು ನಂಗೆ ಹೇಳ್ತಾನೆ, ಪೂಜಮ್ಮ ಅಪ್ಪ ಮೊಬೈಲ್ ನೋಡ್ತಿದ್ದೆ, ಬಸಪ್ಪ ಮಾಮಿಗೆ ಗುದ್ದುತ್ತೆ, ಬಸಪ್ಪ ಮಾಮಿಗೆ ಹೇಳ್ತೀನಿ ಅಂತ ಬಂದು ನನಗೆ ವಾಪಸ್ ಹೇಳ್ತಾನೆ ಅವನು. ಆ ಥರ ಈ ಇನ್ನೋಸೆನ್ಸ್ ಮಕ್ಕಳಲ್ಲಿ ಆ್ಯಕ್ಚುಲಿ ನನ್ನ ಪ್ರಕಾರ ತುಂಬ ದಿನ ಇರಲ್ಲ. ಆದರೆ ನನಗೇನೆಂದರೆ ಕರ್ಮ ರಿಟರ್ನ್ಸ್ ಅನ್ನೋದ್ರ ಮೇಲೆ ನನಗೆ ತುಂಬ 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 ನಂಬಿಕೆ ಬಂದ್ಬಿಟ್ಟಿದೆ. ಅದು ಅವನಿಗೂ ಬರಬೇಕು. ಸೊ ನಾನೇನೋ ತಪ್ಪು ಮಾಡಿದ್ರೆ ಅದು ನಂಗೆ ವಾಪಸ್ ಅದು ನಂಗೆ ಸಿಗುತ್ತೆ, ನಾನು ಒಳ್ಳೇದು ಮಾಡಿದ್ರೆ ಅದು ವಾಪಸ್ ನಂಗೆ ಸಿಗುತ್ತೆ ಅನ್ನೋ ಕಾನ್ಸೆಪ್ಟ್ ಅವನಿಗೆ ಬರಬೇಕು.
ಆ ಥರ ಬಂದಾಗ ಮಕ್ಕಳು ಏನಾದರೂ ಕೆಟ್ಟ ಕೆಲಸ ಮಾಡೋಕ್ಕೆ ಮುಂಚೆ, ತಪ್ಪು ಮಾಡೋಕ್ಕೂ ಮುಂಚೆ, ಅವ್ರು ಮಕ್ಕಳಾದಾಗಲೂ ಅಷ್ಟೇ ಅಥವಾ ಬೆಳೆದ ಮೇಲೂ ಅಷ್ಟೇ, ಅದ್ರ ಮೇಲೆ ನಂಬಿಕೆ ಬಂದರೆ ಅವ್ರು ಯಾವುದೇ ರೀತಿ ತಪ್ಪು ಕೆಲಸಗಳನ್ನ ಮಾಡೋದಕ್ಕೆ ಹೆದರ್ತಾರೆ. ಯಾಕಂದರೆ ನಾನೊಂದು 3-4 ಇನ್ಸಿಡೆಂಟ್ ನಾನು ನೋಡ್ಬಿಟ್ಟಿದ್ದೀನಿ ಕರ್ಮ ರಿಟರ್ನ್ಸ್ ಅನ್ನೋದನ್ನು. ನನಗೆ ಅದ್ರ ಮೇಲೆ ತುಂಬ ನಂಬಿಕೆ ಬಂದ್ಬಿಡ್ತು, ಅದೆಲ್ಲ ಎಷ್ಟು ನಿಜ ಅಂತ. ಸೊ ಅದಕ್ಕೆ ನಾನೀಗ ಹೆಂಗಾಗ್ಬಿಟ್ಟಿದ್ದೀನಿ ಅಂದರೆ, ನನಗೆ ಯಾರಾದರೂ ಅಂದರೆ, ನನಗೆ ಯಾರೋ ಏನೋ ಇದು ಮಾಡ್ತಿದ್ದಾರೆ ಅಂತಂದರೆ ನಾನು ಏನಕ್ಕೂ ಇವಾಗ ರಿಯಾಕ್ಟೇ ಮಾಡಲ್ಲ ಅಷ್ಟೇ. ನಿಮ್ಮ ಪಾಡಿಗೆ ನೀವು ಮಾಡ್ಕೊಳ್ಳಿ, ನಿಮ್ಮ ಪಾಡಿಗೆ ನೀವು ಮಾಡ್ಕೊಳ್ಳಿ, ಅದು ವಾಪಸ್ ನಿಮಗೆ ತಟ್ಟುತ್ತೆ ಅಂತ ಅಂದ್ಕೊಂಡು ಸುಮ್ಮನಾಗ್ಬಿಡ್ತೀನಿ. ಮುಂದಿನ ಜನ್ಮಕ್ಕೆ ಹಂಗಾಗುತ್ತೆ ಹಿಂಗಾಗುತ್ತೆ ಅವೆಲ್ಲ ಇಲ್ಲ, ಈಗ ಎಲ್ಲ ಈ ಜನ್ಮದಲ್ಲೇ ಎಲ್ಲ ತೋರಿಸ್ಬಿಡುತ್ತೆ. ನಾವು ಒಳ್ಳೇದು ಮಾಡಿದ್ರು ಅಷ್ಟೇ, ಕೆಟ್ಟದ್ದು ಮಾಡಿದ್ರು ಅಷ್ಟೇ, ಅದೆಲ್ಲದನ್ನು ನಾವು ಈ ಜನ್ಮದಲ್ಲೇ ಅನುಭವಿಸಿನೇ ನಾವು ಆ್ಯಕ್ಚುಲಿ ಹೋಗೋದು. ಹಾಗಾಗಿ ಅವನಿಗೆ ಆ ಥರ ಬೆಳೆಸ್ಬೇಕು ಅಂತ ನನಗೊಂದು ಆಸೆ. ಈಚೀಚೆಗೆ ಕೆಲವರು ಕಮೆಂಟ್ ಮಾಡ್ತಾಯಿದ್ದೀರಾ workfromhome ಬಗ್ಗೆ, ಏನು ಕೆಲಸ, ಯಾವ ಥರ ಏನು ಅಂತ. ನಾನು ಆ್ಯಕ್ಚುಲಿ ಅದು ಕಂಪ್ಲೀಟು ಅದೇ ಸಪ್ರೇಟ್ ಒಂದು ವೀಡಿಯೋ ಮಾಡೇ ಬಿಡೋಣ ಅಂತ ಅಂದ್ಕೊಂಡಿದ್ದೀನಿ. ಹೀಗೆ ವೀಡಿಯೋ ಜೊತೆ ಮಧ್ಯ ಮಧ್ಯೆ ಯಾವಾಗಾದರೂ ಒಂದು ಸಲ ಹೇಳ್ತಿದ್ದೆ ಅಷ್ಟೇ. ಬಟ್ ಸುಮಾರು ಜನ ಕೇಳ್ತಾ ಇರೋದ್ರಿಂದ ಅದು ಒಂದು ನೆಕ್ಸ್ಟ್ ಈ ವಿಡಿಯೋ ಆದಮೇಲೆ ನೆಕ್ಸ್ಟ್ ವೀಡಿಯೋ ನಾನು ಅದು ಒಂದು ಸಪ್ರೇಟ್ ವೀಡಿಯೋ ಕಂಪ್ಲೀಟ್ ಡೀಟೇಲ್ಸ್ನ ನಾನು workfromhome ಬಗ್ಗೆ ಹೇಳೋಣ ಅಂತ ಅಂದ್ಕೊಂಡಿದ್ದೀನಿ. ವೆಯ್ಟ್ ಮಾಡಿ, ಇವತ್ತಲ್ಲ ನಾಳೆ ಅದು ಅಪ್ಲೋಡ್ ಮಾಡೇ ಮಾಡ್ತೀನಿ ವೀಡಿಯೋನ. ಸೊ ಯಾರಿಗೆ ತುಂಬ ಅವಶ್ಯಕತೆ ಇದೆ ಅವರು ಮಿಸ್ ಮಾಡ್ಕೊಬೇಡಿ, ಟ್ರೈ ಮಾಡಿ. ಒಂದು ಸಲ ಟ್ರೈ ಮಾಡೋದ್ರಲ್ಲಿ ಏನು ತಪ್ಪಿಲ್ಲ ಅಲ್ವಾ? ಯಾಕಂದರೆ ಎಷ್ಟೊಂದು ಜನಕ್ಕೆ ಫೈನಾನ್ಷಿಯಲಿ ಪ್ರಾಬ್ಲಮ್ ಇರುತ್ತೆ, ಆ್ಯಂಡ್ ಎಷ್ಟೋ ಜನಕ್ಕೆ ಅವ್ರ ಕಾಲ ಮೇಲೆ ಅವ್ರು ನಿಂತ್ಕೋಬೇಕು, ಇನ್ನೊಬ್ಬರ ಮೇಲೆ ಡಿಪೆಂಡ್ ಆಗಬಾರ್ದು ಅನ್ನೋದು ಇರುತ್ತೆ. ಸೊ ಅಂಥವರು ಆರಾಮಾಗಿ ಈ ವರ್ಕ್ನ ಮಾಡ್ಬೋದು, ಏನೂ ಪ್ರಾಬ್ಲಮ್ ಇಲ್ಲ. ಸೊ ಒಂದು ಸ್ವಲ್ಪ ಎಫರ್ಟ್ ಹಾಕ್ಬೇಕು ಅಷ್ಟೇ ನಾವು ಸ್ಟಾರ್ಟಿಂಗಲ್ಲಿ. ಸ್ಟಾರ್ಟಿಂಗ್ ಒಂಚೂರು ಎಫರ್ಟ್ ಹಾಕ್ಬಿಟ್ರೆ ಆಮೇಲೆ ನಾವು ಎಫರ್ಟ್ಲೆಸ್ ಆಗಿ ನಾವು ಅಮೌಂಟ್ನ ತೊಗೊಬೋದು. ಹಾಗಾಗಿ ಸೊ ಪುನರ್ವನ್ನ ಮಲಗ್ಸೋಣ ಅಂತ ಬಂದೆ ಇವಾಗ.
ಹೋದ ಫಾರಿನ್ಗೆ ಹೋದ.
ಫಾರಿನ್ ಹೋದ. ಅವ್ರಿಗೆಲ್ಲ ಬಾಯ್ ಮಾಡು. ಬಾಯ್.
ಬಾಯ್.
ನಾನು ಪಾಚಿ ಮಾಡ್ತೀನಿ.
ಬಾಚಿ ಮಾಡಲ್ಲ.
<laughs> ನಾನು ನಿದ್ದೆ ಮಾಡ್ತೀನಿ.
ಮಾಡಲ್ಲ.
ಮಾಡ್ತೀನಿ.
ಮಾಡಲ್ಲ.
ಏ, ಮಾಡಬೇಕು ಪುನು. ಡಾಕ್ಟ್ರು ಬರ್ತಾರೆ ಪುನು, ಎಲ್ಲಿ ಇಂಜೆಕ್ಷನ್ ಹಾಕಬೇಕು ಅಂತ.
ಮಾಡಲ್ಲ.
ಹಾಗಾಗಿ ಬಾಯ್ ಹೇಳು. ನಾನು ನಿದ್ದೆ ಮಾಡಿ ಸಂಜೆ ಬರ್ತೀನಿ, ಬಾಯ್ ಬಾಯ್ ಅಂತೇಳು.
ನಂಗೆ ಮಾಡಲ್ಲ.
ಕೊಚ್ಚಿ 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 ಹೇಳು Pappu. Bye. Plain kiss, plain kiss.
Bye.
Subscribe guys ಅಂತ ಹೇಳು.
ಕೈ.
ಸಬ್ಸ್ಕ್ರೈಬ್ ಮಾಡಿ.
ಕೈ. ಮಾಡಿ.
ವಿಡಿಯೋ ನೋಡಿ ನೋಡಿ ಹೇಳು. ಸಬ್ಸ್ಕ್ರೈಬ್ ಹೇಳು. ಓಹೋ, ಸಬ್ಸ್ಕ್ರೈಬ್ ಅಂತ ಹೇಳು.
ಕೈ.
ಸಬ್ಸ್ಕ್ರೈಬ್ ಮಾಡಿ.
ಮಾಡಿ.
ವಿಡಿಯೋ ನೋಡಿ.
ಇದು ನೋಡಿ.
Bye.
Bye bye.
Tata. Love you guys, bye.
ಮಲ್ಕತ್ತೀನಿ. ಮಲ್ಕ.
ಮಲ್ಕೋತೀನಿ. Plain kiss.
ಮಲ್ಗಲ್ಲ.
ಮಲ್ಗಲ್ಲ. <laughs> ಪ್ಲೇನ್ ಕಿಸ್, ಪ್ಲೇನ್ ಕಿಸ್ ಕೊಡಲ್ಲ ನಂಗಲ್ಲ, ಅವ್ರಿಗೆ ಕೊಡು. ಪ್ಲೇನ್ ಕಿಸ್ ಕೊಡು ಮನೆ. ಏ ಸೂಪರ್. ಹಂಗೋ ಹಿಂಗೋ ಆಟ ಆಡಿಕೊಂಡು Punarva ಮಲ್ಕೊಂಡ. ಸೊ ಮಲಗಿಸ್ಬಿಟ್ಟು ಇವಾಗ ನಾನು ಊಟ ಮಾಡಬೇಕು. ಊಟ ಮಾಡಿ ಒಂದು ಸಣ್ಣ ಪುಟ್ಟ ಕೆಲಸಗಳಿದೆ, ಇವನು ಇಲ್ಲದೇ ಇದ್ದಾಗ ಮಾಡೋ ಅಂಥ ಕೆಲಸಗಳು, ಅದೆಲ್ಲ ಮಾಡಿ ಮುಗಿಸ್ಕೊಬೇಕೀಗ. ತುಂಬ ಚಳಿ ಇದೆ ಇಲ್ಲೆಲ್ಲ, ಹಾಗಾಗಿ ಬೆಡ್ಶೀಟ್ ಒದಿಸ್ತಿದ್ದೆ. ಆಮೇಲೆ ಎದ್ದ ಮೇಲೆ ಅವನಿಗೆ ತಿನ್ನಿಸ್ಬಿಟ್ಟು ಅವರಪ್ಪನ ಬಂದು ಕರ್ಕೊಂಡು ಹೋದ ಕಾಲೇಜ್ ಹತ್ರ. ದಿನ ಈಗ ಕ್ಲಾಸ್ ಇರಲ್ಲ ಮಣಿ, ಸಂಜೆ ಫ್ರೀ ಇದ್ದಾನೆ ಅಂತಂದರೆ ಡೈಲಿ ಈ ಥರ ಕರ್ಕೊಂಡು ಹೋಗ್ತಾನೆ ಕಾಲೇಜ್ ಹತ್ರ. ಹೋಗಿ 1 ಅವರ್ ಅಥವಾ 1.5 ಅವರ್ ಈ ಥರ ಆಟ ಆಡಿಸ್ಕೊಂಡು ಬರ್ತಾನೆ. ಥರ ಖುಷಿಯಾಗಿರ್ತಾನೆ ಇಲ್ಲ ಆಟ ಆಡೋಕ್ಕೆ ಬಿಟ್ಟಾಗ. ಕಲರ್ಫುಲ್ಲಾಗಿರುತ್ತಲ್ಲ, ನೋಡಿದಾಗ ಅವನಿಗೂ ಖುಷಿಯಾಗುತ್ತೆ. ಸೊ ಓಕೆ ಗಾಯ್ಸ್, ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡೋದನ್ನು ಮರಿಬೇಡಿ. Thanks for watching.
ಮೇಲೆ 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 ಬೀಳು. ಹ್ಞೂ, ಅಲ್ಲಿ ಹೋಯ್ತು. ಏಯ್, ಹಾಂ, ಪುನಃ ಬಾ.